ನಮಸ್ತೆ, Chandana Vahini ಯ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ಯೋಗ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತ ಸ್ವಾಗತ. ಯೋಗ ಆಧ್ಯಾತ್ಮಿಕ, ಮಾನಸಿಕ, ದೈಹಿಕ ವಿಶೇಷವಾದಂಥ ಸಾಧನ, ಎಲ್ಲ ರೀತಿಯಾದಂಥ ಆರೋಗ್ಯಗಳನ್ನ, ಸಂಯಮಗಳನ್ನ ಕಾಯ್ದುಕೊಳ್ಳೋದಕ್ಕೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನಿಜಕ್ಕೂ ಮಂತ್ರ ಪಠಣೆಯಿಂದ ಎಂತಹ ಅದ್ಭುತವಾದಂಥ ಅಚ್ಚರಿಯನ್ನ ಮೂಡಿಸುವಂತಹ ಲಾಭಗಳಿದೆ ಎನ್ನುವಂಥದ್ದನ್ನ ತಿಳ್ಕೊಳ್ಳೋಣ. ಇದ್ರ ಬಗ್ಗೆ ಉಪಯುಕ್ತ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆಗಿದ್ದಾರೆ ಆಚಾರ್ಯ ಅರುಣ್ ಪ್ರಕಾಶ್ ಅವರು, ಜೀವನ ಯೋಗ ಪ್ರತಿಷ್ಠಾನದ ಸಂಸ್ಥಾಪಕರು. ಅವ್ರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ. ನಮಸ್ತೆ.
ಪ್ರತಿನಿತ್ಯವೂ ಕೂಡ ನಾವು ದೇವರಿಗೆ ಪೂಜೆಯನ್ನ ಮಾಡಬೇಕಾದ್ರೆ ಮಂತ್ರ ಪಠಣೆ ಸರ್ವೇ ಸಾಮಾನ್ಯ. ಅದರಲ್ಲಿ ವಿಶೇಷವಾಗಿ ರಾಮನಾಮ ಜಪವನ್ನ ಹೆಚ್ಚು ಜನ ಆಯ್ಕೆ ಮಾಡ್ಕೊಳ್ತಾರೆ. ಯಾಕೆ ಮಂತ್ರ ಮೆಡಿಟೇಷನ್ ಅಲ್ಲಿ ರಾಮನಾಮ ಜಪವನ್ನೇ ಮಾಡ್ಬೇಕು? ಮೊದಲನೇದಾಗಿ ತಿಳಿಸ್ಕೊಡಿ, ಮಂತ್ರ ಅಂದ್ರೆ ಏನು?
ಮಂತ್ರ ಅಂದರೆ ಯಾರು ಅದನ್ನು ಮನನ ಮಾಡ್ತಾರೆ, ತ್ರಾಯತೆ, ಅವರನ್ನು ಕಾಪಾಡುತ್ತೆ ಅಂತ.
ಹ್ಮ್ ಹ್ಮ್
ಮನುಷ್ಯನಿಗೆ ಸಮಸ್ಯೆಗಳು ಮೂರು ಥರ ಬರ್ತದೆ ಮುಖ್ಯವಾಗಿ: ಆಧ್ಯಾತ್ಮಿಕ, ಆದಿಭೌತಿಕ, ಆದಿದೈವಿಕ ಅಂತ. ಒಂದು ಹೊರಗಿನ ಜೀವ ಜಂತುಗಳಿಂದ ಸಮಸ್ಯೆ ಬರ್ತವೆ, ಹಾವು ಕಚ್ಚೋದು, ಅದು ಕಚ್ಚೋದು, ಹೊರಗಿನ ಜಗತ್ತಿಂದ ಬರ್ತದೆ.
ಹ್ಮ್
ಇನ್ನೊಂದು ನಾವೇ ಮಾಡ್ಕೊಳ್ತೀವಿ, ನಮ್ಮೊಳಗೆ ಯೋಚನೆ ಮಾಡಿ ಕಿರಿಕಿರಿ ಮಾಡಿಕೊಂಡು ನಮಗೆ ನಾವೇ ಸಮಸ್ಯೆಗಳನ್ನು ಮಾಡ್ಕೊಳ್ತೀವಿ, ಇದು ಜಾಸ್ತಿ.
ಹ್ಮ್ ಹ್ಮ್
ಮೂರನೇದು ಹೊರಗಿಂದಾನೂ ಇಲ್ಲ, ನಾವು ಮಾಡ್ಕೊಳ್ತಾ ಇಲ್ಲ, ಗೊತ್ತಿಲ್ಲದಿರೋ ಶಕ್ತಿಗಳಿಂದ ನಮಗೆ ಸಮಸ್ಯೆಗಳು ಬರ್ತವೆ.
ಹ್ಮ್
ಅದು ಏನೋ ಹೆಸರು ಕೊಟ್ಕೊಳ್ಳಿ ಅದಕ್ಕೆ. ಒಟ್ಟು ಮೂರು ಆಯಾಮಗಳಲ್ಲಿ ಸಾಮಾನ್ಯವಾಗಿ ನಮಗೆ ಸಮಸ್ಯೆಗಳು ಕಾಡ್ತವೆ.
ಹ್ಮ್
ಈ ಮೂರು ಥರದ ಸಮಸ್ಯೆಗಳಿಂದ ಮಂತ್ರ ನಮ್ಮನ್ನು ಕಾಪಾಡುತ್ತೆ, ತಾಯತೆ ಕಾಪಾಡುತ್ತೆ, ಅದಕ್ಕೆ ಮಂತ್ರ ಅಂತ ಕರೀತಾರೆ. ಒಂದೊಂದು ಸಮಸ್ಯೆಗಳಿಗೆ ಒಂದೊಂದು ಮಂತ್ರವನ್ನು ನಮ್ಮಲ್ಲಿ ಹೇಳ್ತಾ ಬರ್ತಾರೆ.
ಹ್ಮ್
ಈಗ ಭಯ ಜಾಸ್ತಿ ಅಂದರೆ ನರಸಿಂಹ ಮಂತ್ರ ಮಾಡು ಅಂತ ಹೇಳ್ತಾರೆ.
ಓಕೆ.
ಮಕ್ಕಳಿಗೆ ವಿದ್ಯೆ ಬುದ್ಧಿ ಬರಬೇಕು, ಹಯಗ್ರೀವ ಮಂತ್ರ ಉಪಾಸನೆ ಮಾಡುವಂಥ, ರಕ್ಷಣೆಗಾಗಿ ಹನುಮಂತನ ಮಂತ್ರ, ಹೀಗೆ ಹಲವು ಥರದ ಮಂತ್ರಗಳು, ಸಾತ್ವಿಕ, ರಾಜಸ, ತಾಮಸ, ಹೀಗೆಲ್ಲ ಅದೊಂದು ಪ್ರಪಂಚ.
ಹ್ಮ್
ಮತ್ತು ಮಂತ್ರಗಳಲ್ಲಿ ವೈದಿಕ ಮಂತ್ರ, ಆಗಮದ ಮಂತ್ರ, ಮತ್ತು ಪೌರಾಣಿಕವಾದ ಮಂತ್ರಗಳು, ಮತ್ತು ಕೆಲವು ಶಾಬರ ಮಂತ್ರಗಳು, ಹೀಗೆ ಅದೊಂದು ದೊಡ್ಡ ಸಾಗರ ಪ್ರಪಂಚ.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಎಲ್ಲವನ್ನ ಮಾಡಲಿಕ್ಕಾಗಲ್ಲ.
ಎಲ್ಲರೂ ಮಾಡಿ ಅತ್ಯಂತ ಮಹಾಜ್ಞಾನಿ ಮಾಡಿದಾಗ ಏನು ಫಲವನ್ನು ಕೊಡ್ತಾರೆ, ಒಬ್ಬ ಏನೂ ಗೊತ್ತಿಲ್ಲದ ಮುಗ್ಧನಾದ ಒಬ್ಬ ಭಕ್ತ ಮಾಡಿದ್ರು ಕೂಡ ಅಷ್ಟೇ ಫಲವನ್ನು ಕೊಡುವ ಮಂತ್ರ ಇದೆ ಅಂತ ರಾಮ ಮಂತ್ರ.
ಹ್ಮ್ ಹ್ಮ್
ಈಗ ಅದನ್ನೇ ಹೇಳ್ತಾರೆ, ಒಂದೊಂದು ಮಂತ್ರದ ಒಂದೊಂದು ಫಲವನ್ನು ಹೇಳ್ತಾರಲ್ಲ, ರಾಮ ಮಂತ್ರದ ಫಲ ಏನು ಅಂದರೆ ತಕ್ಷಣ ಆನಂದವನ್ನು ಕೊಡುತ್ತದೆ,
ಹ್ಮ್
ಆನಂದವನ್ನು ಕೊಡುವ ಮಂತ್ರ. ಅದನ್ನೇ ಹೇಳ್ತಾರೆ, ಆ ಮಂತ್ರ ಈ ಮಂತ್ರ ಪಠಿಸಿ ಕೆಡಲು ಬೇಡ ಅಂತ.
ಹ್ಮ್
ಈ ಮಂತ್ರದ ಉಪದೇಶ ಯಾರು ಕೊಟ್ಟಿದ್ದು ಅಂದರೆ ಶಿವ ಪಾರ್ವತಿ ಕೊಡ್ತಾನೆ. ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಅಂತ.
ಹ್ಮ್
ಈ ವಿಷ್ಣು ಸಹಸ್ರನಾಮ ಅದೇ ಒಂದೊಂದು ಸಮಸ್ಯೆಗೆ ಒಂದೊಂದು ಪರಿಹಾರವನ್ನು ಹೇಳ್ತಾರೆ. ಎಲ್ಲ ಪರಿಹಾರಕ್ಕೆ ಒಂದೇ ಒಂದು ಮಂತ್ರ ಕೊಡುವಂತ ಕೇಳಿದಾಗ ನಮಗೆ ಸಿಕ್ಕ ಅಮೂಲ್ಯವಾದ ಮಂತ್ರ ವಿಷ್ಣು ಸಹಸ್ರನಾಮ.
ಹ್ಮ್ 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 ಹ್ಮ್
ವಿಷ್ಣು ಸಹಸ್ರನಾಮ ನಮಗೆ ಹೇಳಲಿಕ್ಕೆ ಪುರ್ಸೊತ್ತಿಲ್ಲ, ಅಷ್ಟು ಜ್ಞಾನ ಇಲ್ಲ, ವಾಕ್ಶುದ್ಧಿ ಇಲ್ಲ. ಪರಿಹಾರ ಏನು ಅಂದಾಗ ಶಿವ ಹೇಳ್ತಾನೆ, ಸಹಸ್ರನಾಮ ತುತ್ತುಲ್ಯಂ.
ಹ್ಮ್ ಹ್ಮ್
ಆ ವಿಷ್ಣು ಸಹಸ್ರನಾಮ ಸಂಪೂರ್ಣ ಉಚ್ಚಾರಣೆ ಮಾಡಿದ ಇದೆ, ಅದನ್ನು ರಾಮನಾಮ ನಮಗೆ ಕೊಡುತ್ತೆ
ಹ್ಮ್ ಹ್ಮ್ ಹ್ಮ್
ಅಂತ ಶಿವ ಪಾರ್ವತಿಗೆ ಕೊಟ್ಟ ಮಂತ್ರ.
ಅಂತ
ಅಷ್ಟು ಮಾತ್ರ ಇಲ್ಲ, ಇವತ್ತು ನಾವು ಹೇಳ್ತೀವಿ ಭಯ ಆದಾಗ, ಆತಂಕ ಆದಾಗ ಹೇಳ್ತೀವಿ ಬುದ್ಧಿರ್ ಬಲಂ ಯಶೋ ಧೈರ್ಯಂ ನಿರ್ಭಯತ್ವಂ ಅರೋಗತಾಂ ಅಜಾಡ್ಯಂ ವಾಕ್ಪಟುತ್ವಂಚ ಅಂತ. ಇವಿಷ್ಟು ಕೂಡ ಹನುಮಂತನ ಸ್ಮರಣೆ ಮಾಡದೆ ಬರುತ್ತೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಹನುಮಂತ ಚಿರಂಜೀವಿ, ಇವತ್ತು ಕೂಡ ಭೂಮಿಯಲ್ಲಿ ಇರುವಂತಹ ಶಕ್ತಿ,
ಹ್ಮ್
ಬೇಗ ತಕ್ಷಣ ಕಾಯುವ ಶಕ್ತಿ, ಸಾತ್ವಿಕವಾಗಿ ಕಾಯುವ ಶಕ್ತಿ ಯಾವುದು ಅಂದ್ರೆ ಹನುಮಂತ. ಹೇಳ್ತಾರೆ ಹನುಮಾನ್ ಚಾಲೀಸ ಅದು ಇದೆಲ್ಲ ಮಾಡಿದ್ರೆ ಭೂತ ಪ್ರೇತ ಬಾಧೆಗಳು ಬರೋದಿಲ್ಲ, ಭಯ ಆಗೋದಿಲ್ಲ, ಇವೆಲ್ಲ ಬುದ್ಧಿ ಬರುತ್ತೆ, ಬಲ, ಯಶಸ್ಸು, ಧೈರ್ಯ ಇವೆಲ್ಲವೂ ಕೂಡ ಹನುಮಂತ ತಂದು ಕೊಡ್ತಾನೆ ಅಂತ.
ಹ್ಮ್ ಹ್ಮ್ ಹ್ಮ್
ಅಂತಹ ಹನುಮಂತನಿಗೆ ಅಷ್ಟಸಿದ್ಧಿಗಳು ಅಂತ ಹೇಳ್ತಾರೆ, ಐಶ್ವರ್ಯಗಳು ಅಂತೆಲ್ಲ ಕರೀತಾರೆ.
ಹ್ಮ್
ಅದನ್ನ ತಂದುಕೊಟ್ಟ ಮಂತ್ರ ರಾಮ ಮಂತ್ರ. ಹನುಮಂತ ನಿರಂತರವಾಗಿ ಇವತ್ತು ಜಪ ಮಾಡುವ ಮಂತ್ರ ರಾಮ ಮಂತ್ರ. ಹನುಮಂತ ಇನ್ನೊಂದು ಮಾತನ್ನು ಹೇಳ್ತಾನೆ, ನೀವು ಹನುಮಾನ್ ಚಾಲೀಸ ಪಠನೆ ಮಾಡಿ, ಹೋಮ ಮಾಡಿ, ಹವನ ಮಾಡಿ, ಅವನು ಬರ್ತಾನ ಇರೋನು ಬರ್ತಾನೋ ಇರಲ್ವೋ ಸ್ವಲ್ಪ ಗ್ಯಾರಂಟಿ ಇಲ್ಲ, ಸ್ವಲ್ಪ ಟೈಮ್ ತಗೋಬೋದು.
ಹ್ಮ್ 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 ಹಾ
ಆದರೆ ರಾಮ ಅಂದರೆ ನಿಮ್ ನಿಮಗಿಂತ ಮುಂಚೆ ಬಂದು ಅವನಿಗೆ ಮುಂದೆ ಕೂತ್ಕೊಂಡು ಅನುಷ್ಠಾನ ಮಾಡ್ತಾನಂತೆ.
ಮಾಡ್ತಾರೆ ಅಂತ. ಹೌದು.
ಅಂದರೆ ನಾವು ಯಾವರನ್ನ ಕಾಯುವ ದೈವ ಅಂತ ಕರಿತೀವಿ, ಅವನಿಗೆ ಕಾಯುವ ಶಕ್ತಿಯನ್ನು ಕೊಟ್ಟಂತಹ ಮಂತ್ರ. ಅಂದರೆ ಸರಳವಾದ ಮಂತ್ರ, ಪ್ರತಿಯೊಬ್ಬರೂ ಮಾಡ್ಬೋದು. ಮಡಿ, ಮೈಲಿಗೆ, ಮೇಲು ಕೀಲು, ಆ ಭೇದ ಈ ಭಾವ, ಯಾವ ಭೇದ ಭಾವವೂ ಇಲ್ಲದೆ ಪ್ರತಿಯೊಬ್ಬರಿಗೂ ಸಮಾನವಾಗಿ ಫಲವನ್ನು ಕೊಡುವ, ಅನುಷ್ಠಾನ ಮಾಡದೆ ಫಲವನ್ನು ಕೊಡುವ ಮಂತ್ರ ಅದು ರಾಮ ಮಂತ್ರ ಕಲಿಯುಗದಲ್ಲಿ.
ಹ್ಮ್ ಹ್ಮ್
ಈ ರಾಮ ಮಂತ್ರವನ್ನು ಈ ಯೋಗದಲ್ಲಿ ಇತ್ತೀಚೆಗೆ ಯೋಗ ಅಂದ ತಕ್ಷಣ ಎಲ್ಲ ಆಸನ, ಕೆಲವರು ಪ್ರಾಣಾಯಾಮ ಅಷ್ಟಿಗೆ ನಿಲ್ಲಿಸಿಬಿಟ್ಟಿದ್ದೇವೆ.
ಹ್ಮ್
ಆದರೆ ಅಷ್ಟಾಂಗ ಯೋಗದಲ್ಲಿ ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧ್ಯಾನ ಧಾರಣ ಸಮಾ ಧಾರಣ ಧ್ಯಾನ ಸಮಾಧಿ ಇಲ್ಲಿವರೆಗೂ ತೊಗೊಂಡು ಹೋಗ್ತೀವಿ.
ಹ್ಮ್
ಹಠಯೋಗದಲ್ಲಿ ಕುಂಭಕಗಳ ಬಗ್ಗೆ ನಾವು ಮಾತಾಡ್ತೀವಿ.
ಅಂತರ್ಕುಂಭಕ ಬಹಿರ್ಕುಂಭಕ ಅಂತೆಲ್ಲ ಮಾತಾಡ್ತೀವಿ. ಕುಂಭಕದ ಬಗ್ಗೆ ಮಾತಾಡೋದೇ ಇಲ್ಲ ಇವತ್ತು ಬಹುತೇಕ.
ಹ್ಮ್ ಹ್ಮ್
ಉಸಿರು ತಗೊಳ್ಳಿ, ಉಸಿರು ಬಿಡಿ, ಪ್ರಾಣಾಯಾಮ ಮುಗೀತು ಹ್ಮ್ ಅಂತ ಮಾಡೋದು.
ಹ್ಮ್
ಈ ಮುಗುಲ್ ತಗೊಳ್ಳಿ, ಈ ಮುಗುಲ್ ಬಿಡಿ, ಅಲ್ಲಿಗೆ ನಿಲ್ಲಿಸಿಬಿಟ್ಟಿದ್ದೇವೆ. ಅಡ್ವಾನ್ಸ್ಡ್ ಪ್ರಾಣಾಯಾಮಾಸ್ ಅಂತೆಲ್ಲ ಏನು ಕರಿತೀವಿ, ಅವು ಸಗರ್ಭ ಅಂತ ಕರೀತಾರೆ. ಅಂದರೆ ಮಂತ್ರವನ್ನು ಒಳಗೂಡಿಸಿಕೊಂಡು ಮಾಡಬೇಕು ಕುಂಭಕವನ್ನು.
ಹ್ಮ್ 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 ಹ್ಮ್
ಅದು ಉನ್ನತ ಮಟ್ಟದ ಸಾಧಕರು ಮಾಡುವ ಅನುಷ್ಠಾನಗಳು. ಹೀಗೆ ಮತ್ತೆ ಮಂತ್ರದ ಅನುಷ್ಠಾನ ಇಲ್ಲದೆ ನಾವು ಯೋಗವನ್ನು ಅಭ್ಯಾಸ ಮಾಡಿದಾಗ ಏನಾಗುತ್ತೆ, ಅದು ಅಧಪತನಕ್ಕೆ ಕಾರಣ ಆಗುತ್ತೆ ಅಂತ ಅಹಂಕಾರ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಮನುಷ್ಯನಿಗೆ.
ಹ್ಮ್ ಹ್ಮ್ ಹ್ಮ್
ಈಗ ನೀವು ಸಾಮಾನ್ಯವಾಗಿರಿ, ಏನೂ ಆಗಲ್ಲ. ಏನಾದರೂ ಒಂದು ಸ್ವಲ್ಪ ಹೊಸ ಕಾರ್ ತೊಗೊಂಡಾಗ ಒಂದು ದುರಹಂಕಾರ ಬರ್ತದೆ, ನನ್ನ ಹತ್ರ ಕಾರಿದೆ. ಬೈಕ್ ತೊಗೊಂಡಾಗ, ಫಸ್ಟಿಗೆ ತೊಗೊಂಡಾಗ ಅದು ಒಂದು ಮನುಷ್ಯನಿಗೆ ಪವರ್ ಬಂದಾಗ ಜವಾಬ್ದಾರಿ, ರೆಸ್ಪಾನ್ಸಿಬಿಲಿಟಿನೂ ಬರುತ್ತೆ.
ಹ್ಮ್
ಅದು ಮರಿತೀವಿ ನಾವು.
ಹ್ಮ್
ಅಹಂಕಾರಕ್ಕೆ ಅದನ್ನು ನಮ್ಮ ಬಗ್ಗೆ ಯಾರು ತಪ್ಪಾಗಿ ಮಾತಾಡಿದ್ರೆ ಅವನಿಗೆ ಶಾಪ ಕೊಡೋದಕ್ಕೆಲ್ಲ ಬಳಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಇನ್ನೊಬ್ಬರು ನಾಶ ಮಾಡ್ಲಿಕ್ಕೆ ಬಳಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದು ಬರಬಾರ್ದು ಅಂದರೆ ಅಲ್ಲಿ ಶರಣಾಗತಿ ಬೇಕು. ಅದಕ್ಕೆ ಈಶ್ವರ ಪ್ರಣಿಧಾನ ಅಂತ ಯೋಗದಲ್ಲಿ ಮಾತು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಅಂತಹ ಅದ್ಭುತವಾದ ಈ ರಾಮ ಮಂತ್ರವನ್ನು ನಾವು ಧ್ಯಾನಕ್ಕೆ ಬಳಸ್ತಾ ಇದ್ದೀವಿ.
ಹ್ಮ್
ಎಲ್ಲರೂ ಮಾಡ್ಬೋದು ಇದನ್ನು. ಸರಳವಾಗಿ ಕೂತ್ಕೊಂಡು ಮಾಡ್ಬೋದು, ನಿಂತ್ಕೊಂಡು ಮಾಡ್ಬೋದು, ಸ್ನಾನ ಮಾಡಿ ಮಾಡ್ಬೋದು, ಮಾಡದೇ ಮಾಡ್ಬೋದು, ವಾಕಿಂಗ್ ಓಡಾಡ್ತಾ ಮಾಡ್ಬೋದು, ಬಸ್ಸಲ್ಲಿ ಪ್ರಯಾಣ ಮಾಡ್ತಾ ಮಾಡ್ಬೋದು, ಹೇಗಿದ್ರೂ ಮಾಡ್ಬೋದು.
ಹ್ಮ್
ಯಾವ ಮಡಿ ಮೈಲಿಗೆಲ್ಲ ಈ ತುಂಬ ಜನ ಕೇಳ್ತಾರೆ, ಇದನ್ನು ಇದನ್ನು ಮಾಡಲಿಕ್ಕೆ ಮೈಲಿಗೆ ಇದೆ ಅಂತ. ಮೈಲಿಗೆ ಯಾವುದು ಅಂದರೆ, ಯಾವ ನಾ ಯಾವಾಗ ನಾವು ಭಗವತ್ ನಾಮ ಸ್ಮರಣೆ ಮಾಡೋದಿಲ್ಲ ಆಗಲೇ ಮೈಲಿಗೆ ಆಗೋದು. ಮನಸ್ಸು ಮೈಲಿಗೆ ಆಯಿತು ಅಂತ ಅರ್ಥ, ಬೇಡದೆಲ್ಲ ಮನಸ್ಸಿಗೆ ಬರ್ತದೆ ಅಂತ.
ನಿಜ.
ಸೊ ಮಡಿ ಏನು ಅಂದರೆ ಮನಸ್ಸಲ್ಲಿ ನಿರಂತರ ಭಗವತ್ ನಾಮಸ್ಮರಣೆ ಮಾಡೋದೇ ಮಡಿ. ನಾಮಸ್ಮರಣೆ ನಾಮಸ್ಮರಣೆಗೆ ನಾನು ಹೇಳಿದೆ ಅಂತ ಮತ್ತೆ ಗಾಯತ್ರಿ ಮಂತ್ರ, ಮೃತ್ಯುಂಜಯ ಮಂತ್ರ ಎಲ್ಲ ಮಾಡಬೇಡಿ. ರಾಮನಾಮ ಸ್ಮರಣೆಗೆ ಯಾವ ವಿಧಿ ನಿಷೇಧಗಳು ಇಲ್ಲ.
ಇಲ್ಲ. ಓಕೆ, ಸರಿ.
ಈ ಈ ಎಪಿಸೋಡಲ್ಲಿ ನಾವು ಅದನ್ನು ಧ್ಯಾನಕ್ಕೆ ಹೇಗೆ ಬಳಸ್ಕೊಳ್ಬೋದು ಅನ್ನೋದನ್ನು ಹೇಳ್ಕೊಡ್ತೀನಿ.
ಹ್ಮ್ ಹ್ಮ್
ಅದೇ ರೀತಿಯಾಗಿ ಕೆಲವು ಹೇಳ್ತಾರೆ ಇದನ್ನು ಹತ್ತು ದಿವಸ ಮಾಡಬೇಕು, ಇಪ್ಪತ್ತು ದಿವಸ ಮಾಡಬೇಕು, ನೂರೆಂಟು ದಿವಸ ಮಾಡಬೇಕು. ಹಾಗೆ ಹೇಳೋದಿಲ್ಲ. ಮಾಡ್ತಾನೆ ನಿಮ್ಗೆ ಆನಂದದ ಅನುಭವ ಆಗತ್ತೆ.
ಹ್ಮ್ ಹ್ಮ್
ಅದು ಈ ಮೆಡಿಟೇಷನ್ನಿನ ಉದ್ದೇಶ. ಬೇರೆ ಮೆಡಿಟೇಷನ್ ನಿಮಗೆ ಮಧ್ಯಾಹ್ನ ನಿಲ್ಸೋಣ, ಕಣ್ಬಿಟ್ಟು ನೋಡೋಣ ಅಂತೆಲ್ಲ ಅನ್ಸುತ್ತೆ. ನಿಮ್ಮ ಕಣ್ಬಿಡೋಕ್ಕೆ ಮನಸ್ಸು ಬರೋದಿಲ್ಲ, ಅಷ್ಟು ತಲ್ಲೀನರಾಗ್ತೀರಿ ಈ ಒಂದು ಧ್ಯಾನದ ಪದ್ಧತಿಯಲ್ಲಿ.
ಹ್ಮ್ ಶುರು ಮಾಡೋಣ.
ಹಾಂ, ಎರಡೇ ಎರಡು ಸ್ಟೆಪ್ಸ್ ಇದರಲ್ಲಿ.
ಓಕೆ. ಹ್ಮ್
ಒಂದು, ಉಸಿರಾಡ್ತೀವಿ. ಉಸಿರು ತಾನಾಗೆ ಒಳಗೆ ಹೋಗ್ತಾ ಇದೆ, ತಾನಾಗೆ ಬರ್ತಾ ಇದೆ.
ಹ್ಮ್
ನೀವೇನು ಮಾಡ್ತಿಲ್ಲ ಅಲ್ವಾ?
ಹೌದು.
ಉಸಿರು ಒಳಗೆ ಹೋಗ್ಬೇಕಾದ್ರೆ ನೀವು ಉಸಿರಾಡ್ತಾ ಇಲ್ಲ, ಉಸಿರು ತಾನಾಗೆ ಹೋಗ್ತಾ ಇದೆ.
ಓಕೆ.
ಅಲ್ಲಿ ರಾ ಅಂತ ಬೀಜ ಬಿತ್ತಬೇಕು.
ಓಕೆ.
ಉಸಿರು ಹೊರಗೆ ಹೋಗುತ್ತಲ್ಲ, ಆಗ ಮಾ ಅಂತ ಬೀಜ ಬಿತ್ತಬೇಕು.
ಹ್ಮ್
ಹೇಳ್ತಾರೆ ಅತ್ಯಂತ ಶಕ್ತಿಯುತವಾದ ಎರಡು ಮಂತ್ರಗಳು. ಒಂದು ಶಿವ ಪಂಚಾಕ್ಷರಿ,
ಓಕೆ.
ನಮಃ ಶಿವಾಯ.
ಹ್ಮ್
ಹಾಗೆ ನಮೋ ನಾರಾಯಣಾಯ. ನಾನು ಪ್ರಣವವೆಲ್ಲ ಹೇಳುವುದಿಲ್ಲ, ಯಾಕೆಂದರೆ ಅದು ಮಹಾಮಂತ್ರಗಳನ್ನು ಈಗ ಉಚ್ಚಾರ ಮಾಡಬಾರ್ದು ಅಂತಿದೆ. ಆದ್ದರಿಂದ ಈ ಎರಡೂ ಶಕ್ತಿಯುತವಾದ ಮಹಾಮಂತ್ರಗಳ ಸಾರ ರಾಮಮಂತ್ರ ಅಂತ.
ಹ್ಮ್ ಹ್ಮ್ ಹ್ಮ್
ರಾಮ ನಿಜಲ್ಲ, ಒಂದೊಂದು ಅಕ್ಷರ ಒಂದೊಂದು ಮಹಾಮಂತ್ರದಿಂದ ತಗೊಂಡ್ಬಂದಿದ್ದು.
ಹ್ಮ್
ಅಂದರೆ ಎರಡೂ ಮಹಾಮಂತ್ರದ ಮಾಡಿದ ಫಲ ಒಂದು ರಾಮ ತಂದು ಕೊಡುತ್ತೆ ನಮಗೆ. ಆ ಬೀಜವನ್ನು ಬಿತ್ತೋದು, ಈಗ ಉಸಿರು ಹೋಗುತ್ತಲ್ಲ, ರಾ ಉಸಿರು ಹೋಗ್ಬೇಕರ್ಮ, ನೀವೇನು ಮಾಡ್ತಲ್ಲ, ಉಸಿರು ತಾನಾಗಿ ಹೋಗೋದು ತಾನಾಗಿ ಬರುತ್ತೆ, ಸುಮ್ಮನೆ ಬೀಜ ಬಿತ್ತೋದು ಮೊದಲನೇ ಸ್ಟೆಪ್ಪು.
ಓಕೆ.
ಎರಡನೇ ಸ್ಟೆಪ್ಪು, ಮಂತ್ರವನ್ನು ಉಚ್ಚಾರ ಮಾಡಲಿಕ್ಕೆ ಹಲವು ಮಾ ವಿಧಗಳಿವೆ.
ಹ್ಮ್
ಒಂದು ಉಪಾಂಶ ಅಂತ, ಇದನ್ನು ಜೋರಾಗೂ ಮಾಡ್ಬೋದು, ನಾನು ಹೇಳ್ಕೊಡ್ತೀನಿ, ಜೋರಾಗೂ ಮಾಡ್ಬೋದು.
ಓಕೆ.
ಅದಕ್ಕೆ ಒಂದು ರಿದಮ್ ಇದೆ, ಹೇಗೆ ಮಂತ್ರವನ್ನು ಹೇಳಬೇಕು ಅಂತ ಇದೆ, ಅದನ್ನು ನಾವು ಇವತ್ತು ತಿಳಿಸ್ಕೊಡ್ತೀವಿ.
ಓಕೆ.
ಅದು ಯಾವ ಥರ ಅಂದರೆ, ಕೇವಲ ಹದಿಮೂರುವರೆ ನಿಮಿಷದಲ್ಲಿ ಸಾವಿರದ ಎಂಟು ರಾಮನಾಮವನ್ನು ಹೇಳಿ ಮುಗಿಸ್ಬಿಡ್ತೀರಿ. ಆ ಥರ ಹದಿಮೂರುವರೆ ನಿಮಿಷದಲ್ಲಿ ಸಾವಿರದ ಎಂಟು ರಾಮನಾಮ ಹೇಳು ಕ್ರಮವನ್ನು ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ.
ಹದಿಮೂರುವರೆ ನಿಮಿಷದಲ್ಲಿ. ಹ್ಮ್ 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 ಹ್ಮ್
ಅದರ ಒಟ್ಟಿಗೆ ಇದನ್ನು ಎರಡು ಥರ ಮಾಡ್ಬೋದು. ಒಂದು ಜೋರಾಗಿ ಉಚ್ಚಾರ ಮಾಡ್ಬೋದು, ಇನ್ನೊಂದು ಉಪಾಂಶ ಅಂತ, ಅದು ತುಂಬ ಪವರ್ಫುಲ್.
ಓಕೆ.
ಅದು ಯಾವ ಥರ ಅಂದರೆ ತುಟಿ ಅಲ್ಲಾಡ್ಬೋದು, ನಾಲಿಗೆ ಅಲ್ಲಾಡ್ಬೋದು, ಶಬ್ದ ಗಂಟ್ಲ ಮೇಲೆ ಬರಬಾರ್ದು.
ಹ್ಮ್
ನಾವು ಯಾವ ಮಂತ್ರ ಉಚ್ಚಾರ ಮಾಡ್ತಾ ಇದ್ದೀವಿ ಅನ್ನೋದು ಗಂಟಲ ಮೇಲೆ ಶಬ್ದ ಬರಬಾರ್ದು, ತುಟಿ ಅಲ್ಲಾಡ್ಬೋದು, ನಾಲಿಗೆ ಅಲ್ಲಾಡ್ಬೋದು. ಮೊದಲು ನೆಟ್ಟೆ ಕೂತ್ಕೊಳ್ಳಿ, ನಿಮ್ಮ ಎರಡೂ ಕೈಗಳು ನಿಮ್ಮ ತೊಡೆಯ ಮೇಲೆ ಇರಲಿ. ದೀರ್ಘ ಉಸಿರು ಬಿಡಿ, ದೀರ್ಘ ಉಸಿರು ತಗೊಳ್ಳಿ, ದೀರ್ಘ ಉಸಿರು ಬಿಡಿ, ರೇಚಕ ಪೂರಕ, ದೀರ್ಘ ರೇಚಕ, ಕಂಪ್ಲೀಟ್ ಎಕ್ಸಲೇಷನ್, ದೀರ್ಘ ಪೂರಕ, ತ್ರೀ ಟೈಮ್ಸ್ ಓಂಕಾರ. ಓ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈಗ ಉಸಿರು ತಾನಾಗಿಯೇ ಹೊರಗೆ ಹೋಗ್ತಾ ಇದೆ, ಉಸಿರು ತಾನಾಗಿಯೇ ಒಳಗೆ ಹೋಗ್ತಾ ಇದೆ. ನೀವೇನು ಮಾಡ್ತಾ ಇಲ್ಲ, ನಿಮ್ಮ ಉಸಿರನ್ನು ಗಮನಿಸಿ. ಯಾವ ಭಾವನೆಗೂ ಪ್ರತಿಸ್ಪಂದನೆ ಮಾಡಬೇಡಿ. ಉಸಿರು ಒಳಗೆ ಹೋಗ್ಬೇಕಾದ್ರೆ ರಾ ಅಂತ ದೀರ್ಘವಾಗಿ, ಉಸಿರು ಹೊರಗೆ ಹೋಗ್ಬೇಕಾದ್ರೆ ಮಾ ಅಂತ ಉಸಿರು ಬಿಡಬೇಕು.
ರಾ ಮ ರಾ ಉಸಿರು ತಗೋಬೇಕು, ಮಾ ಅಂದರೆ ಉಸಿರು ಬಿಡಬೇಕು. ವಿಶ್ರಾಂತಿ. ನಿಮ್ಮ ಗಮನವನ್ನು ನಿಮ್ಮ ಹೃದಯ ಭಾಗಕ್ಕೆ ತಗೊಂಡು ಹೋಗಿ ನಿಮ್ಮ ಹೃದಯವನ್ನು ಗಮನಿಸಿ. ರಾಮ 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 ರಾಮ.
ಆಚಾರ್ಯರೇ, ನಾವು ಇದ್ದಂತಹ ಜಾಗದಲ್ಲಿ ಯಾವುದೇ ಮಡಿ ಮೈಲಿಗೆ ಎನ್ನುವಂಥ ಯೋಚನೆಯನ್ನ ತಲೆಯಲ್ಲಿ ಇಟ್ಟುಕೊಳ್ಳದೆ ಭಗವಂತನ ಕೃಪೆಯನ್ನು ಕೂಡ ಪಡೆಯಬಹುದು. ಜೊತೆಗೆ ನಮಗಿರುವಂತಹ ಒತ್ತಡವನ್ನ ಕೂಡ ನಾವು ಹೊರಗಡೆ ಹಾಕ್ಬೋದು. ಅದೆಷ್ಟು ಗೊತ್ತಾಗದೇ ಇರುವಂತಹ ಸಮಸ್ಯೆಗಳಿಗೆ ಪರಿಹಾರವನ್ನ ಕೂಡ ಕಂಡುಕೊಳ್ಬಹುದು. ಅದು ಒಂದೇ ಒಂದು ರಾಮ ಎನ್ನುವಂಥ ರಾಮ ಜಪದ ಮೂಲಕ, ಮಂತ್ರ ಪಠಣೆಯ ಮೂಲಕ, ಮಂತ್ರ ಮೆಡಿಟೇಷನ್ನ ಮೂಲಕ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀರಾ. ನಿಜಕ್ಕೂ ಇವತ್ತಿನ ಕಾರ್ಯಕ್ರಮ ಬಹಳ ಅದ್ಭುತವಾದಂಥ ಕಾರ್ಯಕ್ರಮ ಆಗಿತ್ತು. ಅದು ನಿಮ್ಮಿಂದ ಸಾಧ್ಯವಾಗಿದೆ. ಅನಂತ ಅನಂತ ಧನ್ಯವಾದ.
ಧನ್ಯವಾದ.